ಎಲ್ರಿಗೂ ನಮಸ್ಕಾರ. ಕನ್ನಡ ಯುವಕ ಸಂಘದ ವತಿಯಿಂದ ಪ್ರತಿ ವರ್ಷದಂಗೆ ಈ ವರ್ಷನೂ ಸಹ kannada rajyostava ಆಚರಿಸುವ ಮೂಲಕ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಾಯಿ ಭುವನೇಶ್ವರಿಯ ಸಹ ಪ್ರತಿಮೆಯನ್ನು ಸಹ ನಿಲ್ಲಿಸಿ ಪೂಜೆ ಮಾಡಿದ್ದಾರೆ. ಈ ಸಂಘದ ಅಧ್ಯಕ್ಷರು ಮತ್ತು ಇಲ್ಲಿರುವಂತ ಎಲ್ಲ ಗಣ್ಯರೇ, ಇಲ್ಲಿ ಬಂದಿರುವಂತ ನನ್ನ ಶಾಲೆಯ ಎಲ್ಲ ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ಬಂಧುಗಳೇ, ಇಲ್ಲಿನ ಎಲ್ಲ ನಾಗರಿಕ ಬಂಧುಗಳೇ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ನಿಮಗೆಲ್ಲರಿಗೂ kannada rajyostava ಶುಭಾಶಯಗಳನ್ನು ಕೋರ್ತಾ, ಸಾಗರದಲ್ಲಿ ಅದ್ದೂರಿಯಾದಂತ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿ ಧ್ವಜಾರೋಹಣವನ್ನ ಮಾಡಿ ಮುಗಿಸಿ ನಾನು ರಿಪ್ಪನ್ಪೇಟೆಗೆ ಹೋಗೋಣ ಅಂತ ಬರೋ ಸಂದರ್ಭದಲ್ಲಿ ನೀವು ಇಲ್ಲಿ ಆಚರಣೆ ಮಾಡಿದರೆ ನಿಮ್ಗೆಲ್ರಿಗೂ ಶುಭವಾಗಲಿ, ಒಳ್ಳೇದಾಗಲಿ. ಈ ನಾಡು ಕಂಡಂಗೆ ಹಿಂದೆ ಕನ್ನಡಕ್ಕಾಗಿ ದುಡಿದಿರುವಂತಹ ಮಹನೀಯರನ್ನ ನೆನಪು ಮಾಡ್ಕೊಳ್ತಾ ಇವತ್ತು ಕನ್ನಡ ನಾಡು ನುಡಿ ಬಗ್ಗೆ ನಾವೆಲ್ಲರೂ ನಮ್ಮ ಭಾಷೆ ಬಗ್ಗೆ ಅಪಾರವಾದಂತ ಗೌರವವನ್ನು ಇಟ್ಕೊಳ್ಬೇಕು. ನೀವು ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡವನ್ನ ಎಂದೆಂದೂ ನೀವು ಮರೆಯದಿರಿ ಅಂತ ಹೇಳ್ತಾ, ಈ ಸುಂದರವಾದಂತ ಭಾಷೆ ಕನ್ನಡ ಭಾಷೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಭಾಷೆ ಯಾವತ್ತೂ ನಾವು ಉಳಿಸ್ಕೊಂಡು ಹೋಗೋಣ. ಯಾಕಂದ್ರೆ ಇದ್ದೇ ಇರುತ್ತೆ, ಸುತ್ತಮುತ್ತ ಭಾಗದಲ್ಲಿ, ಗಡಿ ಭಾಗದಲ್ಲಿ ತಂಟೆ ತಕರಾರುಗಳು ಬರ್ತಾ ಇರ್ತವೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕನ್ನಡಿಗರಾಗಿ ಒಂದಾಗಿ ಹೋರಾಟ ಮಾಡೋಣ. ಕನ್ನಡ ನೆಲಕ್ಕಾಗಿ, ಕನ್ನಡ ಜಲಕ್ಕಾಗಿ, ಕನ್ನಡಿಗರಾಗಿ ನಾವು ಒಂದಾಗಿ ಹೋರಾಟ ಮಾಡೋಣ ಅಂತ ಮಾತನ್ನು ಹೇಳ್ತಾ, ತಾಯಿ ಭುವನೇಶ್ವರಿ ನಿಮಗೆಲ್ಲರಿಗೂ ಒಳ್ಳೇದನ್ನು ಮಾಡ್ಲಿ ಅಂತ ಶುಭ ಹಾರೈಸಿ, ಇವತ್ತಿನ ನಮ್ಮ ಕನ್ನಡ ಸಂಘ ಅನಂತಪುರದವರಿಗೆ ಸಹ ನಿಮ್ಮೆಲ್ಲರ ಸಹಕಾರದಿಂದ ಏನು ಇವತ್ತು kannada rajyostava ಮಾಡಿದ್ದೀರಿ, ನಿಮಗೂ ಅಭಿನಂದನೆ ಸಲ್ಲಿಸಿ ನನಗೆ.
1956 ನವೆಂಬರ್ 1ಕ್ಕೆ ಮೈಸೂರು ಕನ್ನಡ ಭಾಷಿಕರು, ಮೈಸೂರಿನಲ್ಲಿರುವಂತಹ ಕನ್ನಡ ಭಾಷಿಕರು ನಾವು ಕರ್ನಾಟಕನ ಮೈಸೂರು ರಾಜ್ಯ ಅಂತ ಹೇಳಿ ಒಂದು ಸಪರೇಟ್ ಆಗಿ ಮಾಡಿಕೊಂಡು ನಂತರ ಅದರಲ್ಲಿ ಹಲವಾರು ಮಹನೀಯರು ನಾಯಕರ ಒಂದು ಕೊಡುಗೆ ಇದೆ. ನಂತರ 1973 ನವೆಂಬರ್ 1ಕ್ಕೆ ಕರ್ನಾಟಕ ಅಂತ ಮರುನಾಮಕರಣ ಆಗುತ್ತೆ ಮೈಸೂರು ರಾಜ್ಯಕ್ಕೆ. ನಾವು ಈ ಕನ್ನಡ ರಾಜ್ಯೋತ್ಸವನ ಪ್ರತಿ ವರ್ಷ ನವೆಂಬರ್ 1ಕ್ಕೆ ಆಚರಿಸ್ಕೊಂಡು ಬಂದಿದ್ದೀವಿ. ಸೊ ಈ ಪ್ರತಿ ನವೆಂಬರ್ 1ಕ್ಕೆ ನಾವು ಕನ್ನಡಕ್ಕಾಗಿ ಹೋರಾಡಿದ ಎಲ್ಲ ನಾಯಕರನ್ನ ಸ್ಮರಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬಾ ಮಹತ್ವದ್ದಾಗಿರುತ್ತೆ. ಹಾಗೆ ಗೋಕಾಕ್ ಚಳುವಳಿ ಬಗ್ಗೆ ಕೂಡ ತಾವು ತಿಳ್ಕೊಂಡಿರ್ಬೇಕು. ಗೋಕಾಕ್ ಚಳುವಳಿ ನಡೆದು ತ್ರಿವಳಿ ಭಾಷೆಯಲ್ಲಿ ಕನ್ನಡಕ್ಕೆ ಮಹತ್ವ ಕೊಟ್ಟು ಕನ್ನಡವನ್ನು ಪ್ರಥಮ ಭಾಷೆಯಾಗಿ ಆಯ್ಕೆ ಮಾಡಿದ್ರು. ಅದನ್ನ ನಾವು ಯಾವತ್ತೂ ಮರೆಯಾಗಿಲ್ಲ. ಕನ್ನಡಕ್ಕೆ ಯಾವಾಗಲೂ ನಾವು ಜೈ ಅನ್ಬೇಕು, ಕನ್ನಡದ ಜೊತೆಗಿರ್ಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. Thank you.